ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. ಅನ್ಫಿಲ್ಟರ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. Drone Pratap ಒಂದೊಮ್ಮೆ ಈ bigboss ಸೀಸನ್ ಹತ್ತರ ವಿನ್ನರ್ ಆದರೂ ಕೂಡ ಅದರಿಂದ ಬರುವಂತಹ ಹಣವನ್ನ ಡ್ರೋನ್ ಉಪಯೋಗಿಸಕ್ ಆಗೋದೇ ಇಲ್ವೇನೋ, ಆ ತರಹದ ಒಂದು ಸಂಕಷ್ಟದ ಸ್ಥಿತಿಯಲ್ಲಿ ಈಗ ಡ್ರೋನ್ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಅಷ್ಟಕ್ಕೂ Drone Pratap ಸೋಲಿನಿಂದ ಗೆಲುವಿನತ್ತ ಸಾಗ್ತಾ ಇರೋ ಈ ಹೊತ್ತಲ್ಲಿ ಅವ್ರಿಗೆ ಮತ್ತೆ ಬಂದಿರುವಂತಹ ಸಂಕಷ್ಟ ಯಾವುದು ಅಂತ ಕೇಳಿದ್ರೆ ಅವರೇ ಆಡಿರುವಂತಹ ಮಾತುಗಳು. ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಈ ಹಿಂದೆ ಮಾನನಷ್ಟ ಮೊಕದ್ದಮೆಯನ್ನ ಹಾಕ್ತೀವಿ ಅಂತ ಡ್ರೋನ್ ಪ್ರತಾಪ್ಗೆ ಬಿಬಿಎಂಪಿ ಅಧಿಕಾರಿಯೊಬ್ರು ಹೇಳಿದ್ರು. ಈಗ ಆ ಅಧಿಕಾರಿ ಮಾನನಷ್ಟ ಮೊಕದ್ದಮೆಯನ್ನ ಹಾಕಿದ್ದಾರೆ. ಐವತ್ತು ಲಕ್ಷದಷ್ಟು ರೂಪಾಯಿಯನ್ನ ಕೊಡಬೇಕು ಅಂತ ಮಾನನಷ್ಟ ಮೊಕದ್ದಮೆಯನ್ನ ಹೂಡಿರುವಂತದ್ದು. ಅಂದ್ರೆ ತಾನು ಮಾಡಿರುವಂತಹ ತಪ್ಪನ್ನ ಬಹಿರಂಗವಾಗಿ ಒಪ್ಕೊಳ್ಬೇಕು, ಅದು ಸಾಧ್ಯ ಆಗದೇ ಇದ್ರೆ ದುಡ್ಡನ್ನ ಕೊಡಬೇಕು ಅಂತ ಡಿಫಾಮೇಶನ್ ಕೇಸನ್ನ ಈಗ Drone Pratap ವಿರುದ್ಧ ಹಾಕಿರುವಂತಹದ್ದು. ನಿಮಗೆಲ್ಲ ಗೊತ್ತಿರಬಹುದು ಆ ಕೇಸ್ ಏನು ಅಂತ. ಆದ್ರೂ ಬಹಳ ಶಾರ್ಟ್ ಆಗಿ ರಿಕಾಲ್ ಮಾಡುವಂತಹ ಪ್ರಯತ್ನ ಮಾಡ್ತೇನೆ. ಬಿಗ್ ಬಾಸ್ ಮನೆಯಲ್ಲಿ ಒಂದು ಆಕ್ಟಿವಿಟಿ ಇರುತ್ತೆ. ಅಲ್ಲಿ ತಮ್ಮ ತಮಗಾಗುವಂತಹ ನೋವುಗಳನ್ನ ಹೇಳ್ಕೊಳ್ಳುವಂತಹ ಸಂದರ್ಭ, ಎಲ್ಲರೂ ಕೂಡ ತಮ್ಮ ಕಷ್ಟದ ದಿನಗಳನ್ನ ನೆನೆಸ್ಕೊಳ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ Drone Pratap ತಾವು ಕ್ವಾರಂಟೈನ್ ಆಗಿದ್ದಂತಹ ಸಂದರ್ಭದಲ್ಲಿ, ಅಂದ್ರೆ ಕೋವಿಡ್ ಬಂದಂತಹ ಕಾಲದಲ್ಲಿ ಕ್ವಾರಂಟೈನ್ ಆಗಿದ್ದಂತಹ ಸಂದರ್ಭದಲ್ಲಿ ತನಗೆ ಯಾವ ರೀತಿಯಾಗಿ ಅಮಾನವೀಯವಾಗಿ ನಡ್ಸ್ಕೊಂಡಿದ್ರು ಅನ್ನುವಂತಹದನ್ನ ಹೇಳುವ ಭರದಲ್ಲಿ ಬಿಬಿಎಂಪಿ ಅಧಿಕಾರಿಗಳು ತನ್ನನ್ನ ಇಷ್ಟೊಂದು ಅಮಾನವೀಯವಾಗಿ ನಡ್ಸ್ಕೊಂಡಿದ್ರು ಅಂತ ಅವ್ರ ವಿರುದ್ಧ ಆರೋಪ ಮಾಡ್ತಾರೆ. ನನ್ನ ತಲೆ ಮೇಲೆ ಹೊಡಿತಿದ್ರು, ನನ್ನ ತಂಗಿಗೆ ಬೈತಿದ್ರು, ನನ್ನ ಅಪ್ಪ ಅಮ್ಮಂಗೆ ಬೈತಿದ್ರು, ನನಗೆ ಹೊಡಿತಿದ್ರು, ದೈಹಿಕ ದೌರ್ಜನ್ಯ ಮಾಡ್ತಿದ್ರು, ಈ ತರಹದ ಒಂದಷ್ಟು ಆರೋಪಗಳನ್ನ ಮಾಡಿದ್ರು. ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದೊಡ್ಡ ಮಟ್ಟದ ಚರ್ಚೆ ಆಯಿತು. ಅದಾದ್ಮೇಲೆ ಆಗ ಪ್ರತಾಪ್ನನ್ನ ನೋಡ್ಕೊಂಡಂತಹ ಅದೇ ಬಿಬಿಎಂಪಿ ಅಧಿಕಾರಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಿಯಾಕ್ಟ್ ಮಾಡಿದ್ರು. ನಾವು ಯಾರೂ ಆ ಥರ ಮಾಡಿಲ್ಲ, ಸುಮ್ಮನೆ ಜನರ ಸಿಂಪತಿಯನ್ನ ಗಳಿಸೋದಕ್ಕೋಸ್ಕರ ಆ ವ್ಯಕ್ತಿ ಆ ಥರ ಅಲಿಗೇಷನ್ಸ್ ಅನ್ನ ಮಾಡ್ತಾ ಇದ್ದಾರೆ ನಮ್ಮ ವಿರುದ್ಧ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅದಾದ್ಮೇಲೆ ಬಹಿರಂಗವಾಗಿ ಅದೇ ಬಿಗ್ ಬಾಸ್ ವೇದಿಕೆಯಲ್ಲಿ ಕ್ಷಮೆ ಕೇಳಬೇಕು, ಕ್ಷಮೆ ಕೇಳದೇ ಇದ್ರೆ ಮಾನನಷ್ಟ ಮೊಕದ್ದಮೆಯನ್ನ ಹೂಡ್ತೇವೆ ಅನ್ನುವಂತಹ ಆ, ಏನೋ ಹೇಳಿಕೆಯನ್ನ ಮತ್ತೆ ಕೊಟ್ರು. ಅದಾದ್ಮೇಲೆ ಎಲ್ಲೂ ಕೂಡ ಓಪನ್ ಆಗಿ ಪ್ರತಾಪ್ ಏನು ಕ್ಷಮೆ ಕೇಳಿರ್ಲಿಲ್ಲ. ಪ್ರತಾಪ್ ತನ್ನ ವಿಚಾರವನ್ನ ತಾನು ಹೇಳಿರುವಂತಹದನ್ನ ಸ್ಪಷ್ಟಪಡಿಸಿದ್ರು. ತನಗೆ ಮೋಸ ಆಗಿದ್ದು ಹೌದು, ನನ್ನ ಮೇಲೆ ದೈಹಿಕ ದೌರ್ಜನ್ಯ ನಡೆಸಿದ್ದು ಹೌದು, ನನ್ನನ್ನು ಅಮಾನ್ಯವಾಗಿ ನಡೆಸ್ಕೊಂಡಿದ್ದು ಹೌದು ಅನ್ನುವಂತಹ ಅರ್ಥದಲ್ಲೇ ಇದ್ರು. ಮತ್ತೆ ಒಂದು ಪ್ರತಾಪ್ನ ಮುಗ್ಧತೆ, ಪ್ರತಾಪ್ನ ಸರಳತೆ, ಪ್ರತಾಪ್ನ ವ್ಯಕ್ತಿತ್ವ, ಅವರ ಒಂದು ಇನೋಸೆನ್ಸ್ ಇದೆಲ್ಲವೂ ಕೂಡ ಜನರಿಗೆ ಹತ್ರ ಆಗ್ತಾ ಹೋಯ್ತು. ಪ್ರತಾಪ್ ಬಗ್ಗೆ ಮೊದಲಿದ್ದ ಇಮೇಜ್ ಏನಿತ್ತು ಅದೆಲ್ಲವೂ ಕೂಡ ಕ್ಲಿಯರ್ ಆಗಿ ಒಂದು ಒಳ್ಳೆ ಇಮೇಜ್ ಜನರ ಮನಸ್ಸಲ್ಲಿ ಕೂತ್ಕೊಳ್ಳೋದಕ್ಕೆ ಶುರುವಾಯಿತು. ಎಲ್ಲಿವರೆಗೆ ಅಂದ್ರೆ bigboss ವಿನ್ನರ್ ಡ್ರೋನ್ ಪ್ರತಾಪೇ ಅನ್ನೋ ರೇಂಜಲ್ಲಿ ಈಗ ಅವರಿಗೆ ಅಷ್ಟೊಂದು ಫ್ಯಾನ್ಸ್ ಇದ್ದಾರೆ, ಅಷ್ಟೊಂದು ಅಭಿಮಾನಿಗಳಿದ್ದಾರೆ. ಬಟ್ ಈಗ ಸಿಕ್ಕಿರುವಂತಹ ಇನ್ಫಾರ್ಮೇಶನ್ ಪ್ರಕಾರ ಪ್ರಯಾಗ್ ಅವರು, ಅಂದ್ರೆ ಅದೇ ಬಿಬಿಎಂಪಿ ಅಧಿಕಾರಿ ಇದ್ದಾರಲ್ಲ, ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಮಾನನಷ್ಟ ಮೊಕದ್ದಮೆಯನ್ನು ಹೂಡಿದ್ದೇವೆ, ಆತ ಒಬ್ಬ ದೊಡ್ಡ ಸುಳ್ಳುಗಾರ, ಹೆಂಗ್ ಬೇಕೋ ಹಂಗ್ ಕತೆ ಕಟ್ತಾರೆ, ಜನರ ಸಿಂಪತಿಗೋಸ್ಕರ ಕತೆ ಕಟ್ತಾರೆ, ಒಂದ್ಸಲ ಅವ್ರು ದುಡ್ಡು ಕೊಟ್ಟಿಲ್ಲ ಅಂತಾರೆ, ಇನ್ನೊಂದ್ಸಲ ದುಡ್ಡು ಕೊಟ್ಟಿದ್ದಾರೆ ಅಂತಾರೆ. ಎಪಿಸೋಡ್ಗಳನ್ನ ಗಮನಿಸಿದ್ರೆ ಗೊತ್ತಾಗುತ್ತೆ ಆತ ಎಂತಹ ದೊಡ್ಡ ಮಹಾನ್ ಸುಳ್ಳುಗಾರ ಅಂತ. ಈ ತರಹದ ಸುಳ್ಳು ಹೇಳ್ಕೊಳ್ಬಾರ್ದು. ಒಂದು ಸಲ ಏನೋ ಸುಳ್ಳು ಹೇಳ್ದ ಓಕೆ, ಆತನ ಭವಿಷ್ಯ ಇನ್ನು ಎಳೆ ಹುಡುಗ, ಚಿಕ್ಕ ಹುಡುಗ, ಭವಿಷ್ಯ ರೂಪಿಸ್ಕೊಳ್ಳಿ ಅಂತ ಬಿಟ್ವಿ. ಆದ್ರೆ ಇದೇ ಸುಳ್ಳನ್ನ ಜನರಿಗೆ ಚೀಟ್ ಮಾಡಬಾರ್ದು ಹೇಳಿ ಹೇಳಿ ಅಂತ ಈ ರೀತಿಯಾಗಿ ಮಾನನಷ್ಟ ಮೊಕದ್ದಮೆಯನ್ನ ಹೂಡಿದ್ದೇವೆ. ಈ ತರಹ ಐವತ್ತು ಲಕ್ಷ ರೂಪಾಯಿಯನ್ನ ಅವ್ರು ಕೊಡ್ಲೇಬೇಕು, ಇಲ್ಲಾಂದ್ರೆ ಬಹಿರಂಗವಾಗಿ ಕ್ಷಮೆಯನ್ನ ಕೇಳಲೇಬೇಕು ಅನ್ನುವಂತಹ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂಥದ್ದು. ನೋಡೋಣ, ಪ್ರತಾಪ್ ಫಿನಾಲೆ ಇನ್ನೇನು ಕೆಲವೇ ದಿನಗಳಿದೆ, ಫಿನಾಲೆಗೆ ಎಂಟ್ರಿ ಕೊಟ್ಟೇ ಕೊಡ್ತಾರೆ. ಅಭಿಮಾನಿಗಳಷ್ಟು ರೇಂಜಲ್ಲಿದ್ದಾರೆ ಪ್ರತಾಪ್ಗೆ. ಫಿನಾಲೆಯನ್ನ ಮುಗಿಸಿ ಒಂದೊಮ್ಮೆ ಕಪ್ ತೆಗೆದುಕೊಂಡು ಆಚೆ ಬಂದ್ರೆ ಈ ಕಾನೂನು ಸಂಕಷ್ಟವನ್ನ ಎದುರಿಸಬೇಕಾಗತ್ತೆ. ಒಂದೊಮ್ಮೆ ಕಪ್ ತೆಗೆದುಕೊಳ್ಳದೆ ಆಚೆ ಬಂದರೂ ಕೂಡ ಈ ವಿಚಾರವನ್ನ ಪ್ರತಾಪ್ ಎದುರಿಸಲೇಬೇಕು. ಆ ಟೈಮ್ನಲ್ಲಿ ಪ್ರತಾಪ್ ಏನ್ ರಿಯಾಕ್ಟ್ ಮಾಡ್ತಾರೆ, ಯಾವ ರೀತಿಯಾದಂತಹ ರಿಯಾಕ್ಷನ್ ಕೊಡ್ತಾರೆ ಅನ್ನುವಂಥದ್ದನ್ನ ಕಾದು ನೋಡಬೇಕು. ಒಟ್ಟಾರೆಯಾಗಿ ಪ್ರತಾಪ್ಗೆ ಒಂದಿಲ್ಲೊಂದು ಸಮಸ್ಯೆಗಳು, ಒಂದಿಲ್ಲೊಂದು ಸಂಕಷ್ಟಗಳು ಪ್ರತಾಪ್ನ ಸುತ್ಕೊಳ್ತಾ ಇರುವಂತಹದ್ದಂತೂ ನಿಜ. ಇದ್ರಲ್ಲಿ ಯಾರು ತಪ್ಪಿದೆ, ಯಾರ್ದು ಸರಿ ಇದೆ ಅನ್ನುವಂಥದ್ದು ಗೊತ್ತಾಗಬೇಕು ಅಂತ ಅಂದ್ರೆ ಪ್ರತಾಪ್ ತನ್ನ ಹತ್ರನೂ ಪ್ರೂಫ್ ಇದೆ ಅಂತ ಹೇಳಿದ್ದಾರೆ. ಸೊ ಆ ಪ್ರೂಫ್ ಏನು ಅನ್ನುವಂಥದ್ದು ಮೊದಲು ಗೊತ್ತಾಗಬೇಕು. ಆಗಷ್ಟೇ ಪ್ರತಾಪ್ ಈ ಒಂದು ವಿಚಾರದಲ್ಲಿ ಪ್ರತಾಪ್ ನಿಜಕ್ಕೂ ಕೂಡ ಸುಳ್ಳು ಹೇಳಿದ್ರೆ ಅನ್ನುವಂಥದ್ದು ಗೊತ್ತಾಗೋದು. ಅದರ್ವೈಸ್ ನಮಗೂ ಕೂಡ ಗೊತ್ತಾಗಲ್ಲ, ಜನಕ್ಕೂ ಕೂಡ ಗೊತ್ತಾಗಲ್ಲ. ಪ್ರತಾಪ್ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಮೇಲೆ ಅವರು ಈ ವಿಚಾರದ ಬಗ್ಗೆ ಏನ್ ರಿಯಾಕ್ಟ್ ಮಾಡ್ತಾರೆ ಕಾದು ನೋಡ್.